ನನ್ನ Suri Sante ಚಾನಲ್ನ ನೋಡ್ತಾ ಇರೋ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಮುಂದುವರಿದ ಕಾರ್ಯಕ್ರಮವಾಗಿ ಇವತ್ತು inquest ಅಥವಾ ಶವ ತನಿಖೆ ಅಥವಾ ಶವ ಪರೀಕ್ಷೆ ಅಂದರೆ ಏನು, ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂತಹ ಎಸ್ ರಾಮರಾವ್ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ.
ನೀನ್ ಕೋರ್ಟ್ ಹತ್ರನೇ ಬಂದ್ಬಿಟ್ಟು ನಾನು ಅಲ್ಲೇ ಹೇಳ್ತೀನಿ. ಓಕೆ, ಸರಿ.
ಸರ್ ನಮಸ್ಕಾರ ಸರ್.
Suri Sante ವೀಕ್ಷಕರಿಗೆಲ್ಲ ನಮಸ್ಕಾರಗಳು.
ಶವ ತನಿಖೆ, inquest ಅಥವಾ ಶವ ಪರೀಕ್ಷೆ ಅಂದರೆ ಏನು ಸರ್? ಆ್ಯಕ್ಚುಲಿ ಇದು ಬೇರೆ ಬೇರೆ ಪದಗಳ ಅಥವಾ ಒಂದೇ ಪದನ? ಸೊ ಇದ್ರ ಬಗ್ಗೆ ಭಾಳ ಕನ್ಫ್ಯೂಷನ್ ಇದೆ, ಗೊಂದಲ ಇದೆ ಸರ್ ನಮಗೆ ಮತ್ತು ನಮ್ಮ ವೀಕ್ಷಕರಿಗೆ. ದಯವಿಟ್ಟು ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
Inquest, inquest ಅಂದ್ರೆ ಏನು? ಶವ ತನಿಖೆ. Inquest ಅಂದ್ರೆ ಶವ ತನಿಖೆ. ಇದು ಯಾವಾಗ ಬರುತ್ತೆ, ಇದನ್ನ ಯಾರು ತಯಾರಿಸ್ತಾರೆ, ಎಲ್ಲಿಗೆ ಕಳಿಸ್ತಾರೆ ಅನ್ನೋದು ಒಂದು ಪ್ರಶ್ನೆ. ಅದಕ್ಕಿಂತ ಮುಂಚೆ ತಾವು ತಿಳ್ಕೊಳ್ಬೇಕಾಗಿರೋದು ಶವ ಅಂದ್ರೆ ಏನು, ಶವದಲ್ಲಿ ಎಷ್ಟು ವಿಧ, ಅಥವಾ ಸಾವು ಅಂದ್ರೆ ಏನು, ಸಾವಿನಲ್ಲಿ ಎಷ್ಟು ವಿಧ. ಈಗ ಒಬ್ಬ ಮನುಷ್ಯ ಸಾಯ್ತಾನೆ ಅಂತ ತಿಳ್ಕೊ. ಯಾವ ರೀತಿ ಸಾಯ್ತಾನೆ? ಆತನಿಗೆ ರೋಗ ರುಜಿನ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾನೆ ಅಥವಾ ಮನೆಯಲ್ಲೇ ಸತ್ತೋಗ್ತಾನೆ. ಇದು ಸ್ವಾಭಾವಿಕ ಸಾವು, ಸಹಜ ಸಾವು. This is a natural death. ಇದಕ್ಕೆ ತದ್ವಿರುದ್ಧವಾಗಿರೋದು ಅನ್ಯಾಚುರಲ್, ಅಸ್ವಾಭಾವಿಕ, ಅಪ್ರಕೃತಿಕ. ಅಂದ್ರೇನು? ಒಬ್ಬ ಮನುಷ್ಯ ನ್ಯಾಚುರಲ್ ಆಗಿ ಸಾಯ್ದೆ ಅನ್ಯಾಚುರಲ್ ಆಗಿ ಸತ್ತಾಗ, ಅಂದ್ರೆ ಅವನ ಸಾವು ಅನುಮಾನಕ್ಕೀಡಾದಾಗ ಅದು ಅಸಹಜ ಸಾವು ಆಗುತ್ತೆ. ಅಂತಹ ಸಾವಿನಲ್ಲಿ ಒಂದು ಶವ ಬಿದ್ದೋಗಿರುತ್ತೆ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ಇದೆಲ್ಲ ಯಾವುದ್ರಲ್ಲಿ ಬರುತ್ತೆ ಅಸಹಜ ಸಾವುಗಳು ಅನ್ನೋದೇ ಮುಖ್ಯ ಪ್ರಶ್ನೆ. ಒಬ್ಬ ಹೆಂಗಸು ತನ್ನ ಗಂಡನ ಕಾಟ ತಾಳಲಾರದೆ ಆತ್ಮಹತ್ಯೆ ಮಾಡ್ಕೊಳ್ತಾಳೆ ಅಂತ ತಿಳ್ಕೊಳ್ಳಿ, ಇದು ಅಸಹಜ ಸಾವು. ಅಥವಾ ಆಕೆ ನೇಣಾಕೊಳ್ತಾಳೆ ಅಂತ ತಿಳ್ಕೊಳ್ಳಿ, ಇದು ಅಷ್ಟೇ ಅಸಹಜ ಸಾವು. ಅದೇ ಕಾರಣ ಒಬ್ಬ ಮನುಷ್ಯ ತನ್ನ ಮನೆಯಲ್ಲಿ ನಡೀತಾ ಇರೋ ಪ್ರಾಬ್ಲಮ್ಗಳಿಂದ ಅಥವಾ ಆ ಪ್ರಾಬ್ಲಮ್ಗಳನ್ನ ಆತ ತಾನು ಎದುರಿಸಕ್ಕಾಗ್ದಿರ ಸತ್ತೋಗ್ತಾನೆ ತಿಳ್ಕೊಳ್ಳಿ. ಇದು ಅಷ್ಟೇ ಅಸ್ವಾಭಾವಿಕ. ಅಥವಾ ಒಬ್ಬ ಮನುಷ್ಯ ಫ್ಯಾಕ್ಟರಿನಲ್ಲಿ ಕೆಲಸ ಮಾಡುವಾಗ ಆ ಮಿಷಿನ್ ಸಿಕ್ಕಾಕೊಂಡು ಸತ್ತೋಗ್ತಾನೆ, ಅಥವಾ ಒಂದು ಹಾವು ಕಚ್ಚಿ ಸತ್ತೋಗ್ತಾನೆ, ಅಥವಾ ಮರದ ಮೇಲಿಂದ ಬಿದ್ದು ಸತ್ತೋಗ್ತಾನೆ. ಇವೆಲ್ಲ ನ್ಯಾಚುರಲ್ ಡೆತ್ ಅಲ್ಲ, ಇವೆಲ್ಲ ಅನ್ಯಾಚುರಲ್ ಡೆತ್, ಅಸ್ವಾಭಾವಿಕ. ಇಂತಹ ಪರಿಸ್ಥಿತಿಯಲ್ಲಿ ಅಂದ್ರೆ ಇಂತಹ ಸಾವಿನಲ್ಲಿ ಹಲವಾರು ಅನುಮಾನಗಳು ಮೂಡಿಬರುತ್ತೆ. ಯಾವಾಗ ಅಸ್ವಾಭಾವಿಕ ಅನ್ಯಾಚುರಲ್ ಡೆತ್ಗಳಲ್ಲಿ ಪೊಲೀಸಿನವರಿಗೆ ಆಗಲಿ ಯಾರಿಗೇ ಆಗಲಿ ಒಂದು ಅನುಮಾನ ಮೂಡುತ್ತೆ. ಅಂದ್ರೆ ಆ ಮನುಷ್ಯ ಚೆನ್ನಾಗೇ ಇದ್ದ, ಅವನ ಆರೋಗ್ಯ ಚೆನ್ನಾಗಿತ್ತು, ಆದ್ರೆ ಆತ ಇದ್ದಕ್ಕಿದ್ದಾಗೆ ಸತ್ತೋಗಿದ್ದಾನೆ ಅಂದ್ರೆ ಇದರಲ್ಲಿ ಅನುಮಾನ ಇದೆ, ಆದ್ರಿಂದ ಇಂತಹದ್ರ ಬಗ್ಗೆ ತನಿಖೆ ಆಗ್ಲಿ ಅಂತ ಒಬ್ಬ ಮನುಷ್ಯ ಅಥವಾ ಒಬ್ಬ ತೊಂದರೆ ಒಳಗಾಗಿರೋ ಮನುಷ್ಯ police ಠಾಣೆಗೆ ಒಂದು ಸುದ್ದಿಯನ್ನ ಕೊಟ್ರೆ ಅಥವಾ ವಿಷಯವನ್ನು ತಿಳಿಸಾಗ ಪೊಲೀಸರು ಏನ್ ಮಾಡ್ತಾರೆ, ತಕ್ಷಣ ಆ ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದು ಏನ್ ಮಾಡ್ತಾರೆ ಪೊಲೀಸರು, ಆ ಶವದ ಹತ್ರ, ಆ ಶವ ಎಲ್ಲಿರುತ್ತೋ ಅಲ್ಲಿಗೆ ಬರ್ತಾರೆ. ಯಾವಾಗ ಆ ಸಾವು ಅಸ್ವಾಭಾವಿಕ ಅಂದಾಗ, ಅಂದ್ರೆ ಆ ಸಾವು ಅನ್ಯಾಚುರಲ್ ಅಂದಾಗ ಆ ಶವದ ಹತ್ರ ಬರ್ತಾರೆ. ಶವದ ಹತ್ರ ಬಂದು ಅಲ್ಲಿರೋರ್ನ ಅಕ್ಕಪಕ್ಕದವ್ರನ್ನ ಕೇಳ್ತಾರೆ, ಒಂದು ರಿಪೋರ್ಟ್ ಅನ್ನ, ಒಂದು ವರದಿಯನ್ನ ತಯಾರು ಮಾಡ್ತಾರೆ. ಏನಾಗಿರುತ್ತೆ ಆ ವರದಿಯಲ್ಲಿ ಅನ್ನೋದು ಬಹಳ ಮುಖ್ಯ ಪ್ರಶ್ನೆ. ಆ ವರದಿಯಲ್ಲಿ ಆ ಶವನ ನೋಡಿದಾಗ ಮೇಲ್ನೋಟಕ್ಕೆ ಏನೆಲ್ಲ ಗಾಯಗಳು ಕಾಣುತ್ತೆ ಅದನ್ನು ಬರ್ಕೊಳ್ತಾರೆ. ಅಂದ್ರೆ ರಕ್ತ ಗಾಯ ಎಲ್ಲೆಲ್ಲಾಗಿರುತ್ತೆ ಮೇಲ್ನೋಟಕ್ಕೆ. ಉದಾಹರಣೆಗೆ ಏನಾಗಿರುತ್ತೆ, ಅವನ ಕಿವಿಯಿಂದ ರಕ್ತ ಬರ್ತಾ ಇರುತ್ತೆ, ಮೂಗಿನಿಂದ ರಕ್ತ ಬರ್ತಾ ಇರುತ್ತೆ, ಅಥವಾ ನಾಲಿಗೆ ಹೊರಗಡೆ ಬಂದಿರುತ್ತೆ, ಅವನ ಮೈ ಮೇಲೆಲ್ಲ ಗಾಯ ಆಗಿರುತ್ತೆ, ಇದನ್ನೆಲ್ಲ ಬರ್ಕೊಳ್ತಾರೆ. ಇಷ್ಟಲ್ಲದೆ ಪೊಲೀಸರು ಏನ್ ಮಾಡ್ತಾರೆ, ಅವರ ವಾರಸ್ದಾರನ ಅಲ್ಲೇ ಕರೆಸಿ ಸಿಕ್ಕಿದ್ರೆ ಅಲ್ಲೇ ವಾರಸ್ದಾರ ಬರೋ ತನಕ ಪೊಲೀಸರು ಕಾಯೋದಿಲ್ಲ. ಒಂದು ವೇಳೆ ವಾರಸ್ದಾರನ ಅಲ್ಲೇ ಕರೆಸಿ ಮತ್ತೆ ಆ ಸ್ಥಳೀಯರನ್ನ ಒಂದಿಬ್ಬರನ್ನ ಕರೆಸ್ತಾರೆ, ಪಂಚರ್ನ ಅಂದ್ರೆ ಸಾಕ್ಷಿಗಳಿಗೆ ಕರೆಸಿ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡ್ತಾರೆ. ಏನಂತ, ನಮಗೆ ಇಂತಹ ಮಾಹಿತಿ ಬಂತು, ಇದು ಅಸಹಜ ಸಾವು ಅಂತ ನಮಗೆ ಗೊತ್ತಾಯ್ತು, ಆದ್ರಿಂದ ನಾವು ಈ ಶವದ ಹತ್ರ ಬಂದ್ವಿ, ಈ ಶವನ ಪರೀಕ್ಷೆ ಮಾಡಿದ್ವಿ, ನೋಡಿದ್ರೆ ಶವದ ಮೈ ಮೇಲೆಲ್ಲ ಈ ತರ ಗಾಯಗಳಾಗಿತ್ತು, ಶವದ ಅಂದ್ರೆ ಆ ಶವದಿಂದ ಮೂಗಿನಿಂದ ಬಾಯಿನಿಂದ ರಕ್ತವೆಲ್ಲ ರಕ್ತಮಯವಾಗಿದೆ ಅಂತ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡ್ತಾರೆ. ಆ ರಿಪೋರ್ಟ್ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅಂದ್ರೆ ವೃತ್ತ ನಿರೀಕ್ಷಕರು ಅದನ್ನ ಸಹಿ ಮಾಡ್ತಾರೆ.
ಸಹಿ ಮಾಡಿಬಿಟ್ಟು ಅದನ್ನ ನ್ಯಾಯಾಲಯಕ್ಕೆ ಕಳಿಸ್ಕೊಡ್ತಾರೆ. ಇದೇ inquest, ಇದೇ inquest report, ಇದೇ ಶವ ತನಿಖಾ ವರದಿ. ಸೊ ಇದಾದ ಮೇಲೆ ಪೊಲೀಸರು ಏನ್ ಮಾಡ್ತಾರೆ, ಇದನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಕೊಡ್ತಾರೆ. ಸೊ inquest ಅಥವಾ ಶವ ತನಿಖೆ ಯಾವಾಗ ಬರುತ್ತೆ? ಒಂದು ಶವವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸೋದಕ್ಕಿಂತ ಮುಂಚೆ ಇದು ಬರುತ್ತೆ.
ಸರ್, ಈಗ ಈ inquest ಅಥವಾ ಈ ಶವ ಪರೀಕ್ಷೆ ಸಮಯದಲ್ಲಿ ಆ ಸತ್ತಂತ ವ್ಯಕ್ತಿಯ ಕಡೆಯವರು ಅಲ್ಲಿರ್ಬಹುದಾ ಅಥವಾ ಇರಬಾರ್ದಾ, ಹೇಗ್ ಸರ್?
ಸತ್ತಂತಹ ಅಂದ್ರೆ ಆ ಶವದ ಬಳಿ ಅದರ ವಾರಸುದಾರರು ಅದರ ಅಥವಾ ಅವರ ಸಂಬಂಧಿಕರು ಇದ್ರೆ ಪೊಲೀಸವರು ಅವರ ಬಳಿಯನ್ನು ಸಹ ಎರಡು ಹೇಳಿಕೆಗಳನ್ನ ತೆಗೆದುಕೊಳ್ತಾರೆ. ಅಂದ್ರೆ ಏನು, ಅವ್ರೇನ್ ಹೇಳ್ತಾರೆ, ಇವರು ನನಗೆ ಗೊತ್ತು, ಸತ್ತಂತ ವ್ಯಕ್ತಿ ನನಗೆ ಗೊತ್ತು, ಇವರು ನನ್ನ ಸಂಬಂಧಿ ಆಗ್ಬೇಕು, ಇವರು ಸಾಯೋದಕ್ಕೆ ಇಂತಿಂತ ಕಾರಣ ಅಂತ ಹೇಳ್ತಾರೆ. ಅದನ್ನ ಪೊಲೀಸರು ಆ ಹೇಳಿಕೆಯನ್ನು ಬರ್ಕೊಳ್ತಾರೆ. ಅದೇ ತರ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಆ ಶವ ಎಲ್ಲಿ ದೊರಕುತ್ತೆ ಅಲ್ಲಿ ಅಕ್ಕಪಕ್ಕದ ಸ್ಥಳೀಯರನ್ನ, ಅಕ್ಕಪಕ್ಕದ ವಾಸಿಗಳನ್ನ ಒಂದಿಬ್ಬರನ್ನ ಕರೆಸಿ ಅವ್ರ ಹತ್ರನೂ ಹೇಳಿಕೆಗಳನ್ನ ತೆಗೆದುಕೊಂಡು ಅವ್ರಿಗೂ ಸಹ ಸಹಿ ಮಾಡಿಸ್ಕೊಳ್ತಾರೆ. ಒಂದು ವೇಳೆ ಆ ವಾರಸ್ದಾರ ಯಾರು ಸಿಗ್ಲಿಲ್ಲ ಅಂದ್ರೆ ಅವರು ವಾರಸ್ದಾರ ಬರೋ ತನಕ ಪೊಲೀಸರು ಕಾಯೋದಿಲ್ಲ. ಸ್ಥಳೀಯರನ್ನ ಕರೆಸಿ ಒಂದೆರಡು ಹೇಳಿಕೆಗಳನ್ನ ಪಡೆದು ಆ ಒಂದು ವರದಿಯನ್ನ ನ್ಯಾಯಾಲಯಕ್ಕೆ ಕಳಿಸ್ಕೊಡ್ತಾರೆ. ಆದ್ರೆ ಇದರಲ್ಲಿ ಮುಖ್ಯವಾಗಿ ಒಂದಿದೆ, ಅಂತಹ ಶವ ದೊರೆತಾಗ ಪೊಲೀಸರು ಏನ್ ಮಾಡ್ತಾರೆ, ಆ ತಾಲೂಕಿನ ತಹಶೀಲ್ದಾರ್ ಅವರಿಗೆ ಒಂದು ಇಂಟಿಮೇಷನ್ ಕಳಿಸ್ಕೊಡ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಲವಾರು ಕಡೆ ಪೊಲೀಸಿನವರ ಅಂದ್ರೆ ವೃತ್ತ ನಿರೀಕ್ಷಕರ ಈ inquest ಅನ್ನ ಮಾಡೋದಿಲ್ಲ. ಕಾನೂನು ಏನ್ ಹೇಳುತ್ತೆ, ಹಲವಾರು ಅಪರಾಧಗಳಲ್ಲಿ ಈ ಶವ ತನಿಖೆ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ, ತಹಶೀಲ್ದಾರ್ ಅವರ ಎದುರು ಈ ಶವ ತನಿಖೆ ಮಾಡಬೇಕಾಗುತ್ತೆ. ಅಂತಹ ತನಿಖೆಗೆ, ಅಂತಹ ಶವ ತನಿಖಾ ವರದಿಗೆ ತಹಶೀಲ್ದಾರ್ ಸಹಿ ಮಾಡ್ತಾರೆ. ಮಿಕ್ಕಂತ ಪ್ರಕರಣಗಳಲ್ಲಿ ಆ ಶವ ತನಿಖಾ ವರದಿಯನ್ನ ವೃತ್ತ ನಿರೀಕ್ಷಕರು ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರೇ ಸಹಿ ಮಾಡಿ ನ್ಯಾಯಾಲಯಕ್ಕೆ ಕಳಿಸ್ತಾರೆ. ಒಂದಂತೂ ಮುಖ್ಯ, ಇದರಲ್ಲಿ ತಿಳ್ಕೊಳ್ಳೋದೇನಿದೆ ಅಂದ್ರೆ, ಈ ಶವ ತನಿಖೆ ಅನ್ನೋದು ಯಾವಾಗ ಆಗುತ್ತೆ? ಆ ಶವವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸೋದಕ್ಕಿಂತ ಮುಂಚಿತವಾಗಿ ಆಗುತ್ತೆ. ಶವ ತನಿಖೆ ನಂತರ ಶವ ಪರೀಕ್ಷೆ, ಶವ ಪರೀಕ್ಷೆ ಅನ್ನೋದು ಪೋಸ್ಟ್ ಮಾರ್ಟಮ್, ಆದ್ರೆ inquest ಅನ್ನೋದು ಶವ ತನಿಖೆ.
ಸರ್, ಇನ್ ಕೇಸ್ ಈ ಶವ ಸಿಕ್ತು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕಳ್ಸಿದ್ರು, ಎಲ್ಲ ಕಳ್ಸಿದ್ರು ಅಂತ ಇಟ್ಕೊಳ್ಳಿ. ಆ ಆ ಮೃತನ ಕಡೆಯವರು, ಆ ಸತ್ತಂತ ವ್ಯಕ್ತಿ ಕಡೆಯವರು ಯಾರು ಸಿಗ್ಲೇ ಇಲ್ಲ, ಅದೊಂದು ಅನಾಥ ಶವ ಅಂತ ಅಂದ ಪಕ್ಷದಲ್ಲಿ ಸರ್ಕಾರನೇ ಅಥವಾ police ಇಲಾಖೆನೇ ಅದರ ಅಂತ್ಯಕ್ರಿಯೆಯನ್ನ ಮಾಡ್ಬೋದಾ ಅಥವಾ ಹೇಗೆ?
ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅಂತಹ ಸಂದರ್ಭದಲ್ಲಿ ನೋಡ್ತಾ ಒಂದಿನ ಎರಡು ದಿನ ಸಾಕಷ್ಟು ಕಾಲಾವಕಾಶನ ತಗೊಂಡು ಅದನ್ನ ಆ ಶವವನ್ನ ಹಾಸ್ಪಿಟಲ್ ಅಥವಾ ಪೊಲೀಸರು ಒಂದು ನರ್ಸಿಂಗ್ ಹೋಮ್ ಅಲ್ಲಿ ಇಟ್ಟುಬಿಟ್ಟು ಹಲವಾರು ದಿನ ನೋಡ್ತಾರೆ. ಒಂದ್ ವೇಳೆ ಇದಕ್ಕೆ ಯಾರು ಜವಾಬ್ದಾರಿ ಇರಲಿಲ್ಲ ಅಂದ್ರೆ ಪೊಲೀಸ್ನವರೇ ಇದಕ್ಕೆ ಪರ್ಮಿಷನ್ ತಗೊಂಡು, ಯಾರಿಗೋ ತಹಶೀಲ್ದಾರ್ ಅವರ ಪರ್ಮಿಷನ್ ತಗೊಂಡು ಅದನ್ನ ಅವರೇ ದಫನ್ ಮಾಡ್ತಾರೆ. ಇದು ಕಾನೂನು.
ಈಗ ಇದು ಈ ಈ ತರ ಬಾಡಿಗಳನ್ನ ಈ ಮೆಡಿಕಲ್ ಸ್ಟೂಡೆಂಟ್ಗಳು ರಿಸರ್ಚ್ ಮಾಡೋದಕ್ಕೆ, ಅಭ್ಯಾಸ ಮಾಡೋದಕ್ಕೆ ಬಳಸ್ತಾರ ಸರ್? ಆ ತರದಕ್ಕೂ ಕಳಿಸೋ ಚಾನ್ಸಸ್ ಇರುತ್ತಾ ಈ ತರ ಅನಾಮಧೇಯ ಶವಗಳನ್ನ?
ಶವಕ್ಕೂ ಮೆಡಿಕಲ್ ಸ್ಟೂಡೆಂಟ್ಸ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಒಂದು ವೇಳೆ ಈ ತರ ಅನಾಥ ಶವಗಳು ಸಿಕ್ಕರೆ ಪೊಲೀಸವರು ಆಸ್ಪತ್ರೆಗೆ ಕಳ್ಸಿಕೊಟ್ಬಿಡ್ತಾರೆ. ಅಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ ಅಂತನೋ, ಅಥವಾ ಮಾಡಬೇಡಿ ಅಂತನೋ, ಅಥವಾ ಯಾವ ಕಾರಣದಿಂದ ಸತ್ತ ನಮ್ಗೆ ಗೊತ್ತಿಲ್ಲ ಅಂತನೋ, ಅಥವಾ ಅಂತಹ ಶವ ಯಾವುದೇ ಅನುಮಾನಕ್ಕೆ ಆಸ್ಪದ ಕೊಡ್ತಾ ಇಲ್ಲ ಅಂತನೋ ಅವ್ರು ತಿಳಿಸ್ತಾರೆ. ಆಸ್ಪತ್ರೆಗೆ ಕೊಟ್ಟ ನಂತರ ಅಂತಹ ಶವವನ್ನ ವಿದ್ಯಾರ್ಥಿಗಳಿಗೆ, ಮೆಡಿಕಲ್ ಸ್ಟೂಡೆಂಟ್ಸ್ಗಳಿಗೆ ತೋರಿಸ್ಬೇಕಾ ಬೇಡವಾ, ಅಥವಾ ಅದನ್ನು ಡಿಸೆಕ್ಷನ್ ಮಾಡಿ ಅಲ್ಲಿರುವ ವಿದ್ಯಾರ್ಥಿಗಳಿಗೆ ತೋರಿಸ್ಬೇಕಾ ಬೇಡವಾ ಅನ್ನೋದು ಆ ಸಂಬಂಧಪಟ್ಟ ವೈದ್ಯರಿಗೆ ಬಿಟ್ಟಿದ್ದು.
ಸರ್, ತುಂಬ thanks, ತುಂಬ ಧನ್ಯವಾದಗಳು ಸರ್ ನಿಮ್ಮ ಎಲ್ಲ ಮಾಹಿತಿಗಾಗಿ ನಮ್ಮ ವೀಕ್ಷಕರ ಪರವಾಗಿ ಮತ್ತು ನಮ್ಮ Suri Sante ಚಾನೆಲ್ನ ಪರವಾಗಿ.
ಇನ್ನು ತಾವು ಕಾನೂನನ್ನ ಹೆಚ್ಚಾಗಿ ತಿಳ್ಕೋಬೇಕು ಅಂದ್ರೆ ನೋಡ್ತಾ ಇರಿ Suri Sante ಚಾನಲ್. ನಾನು ನಿಮ್ಮ ವಕೀಲ ಎಸ್ ರಾಮರಾವ್. ನಮಸ್ಕಾರ.
ನೋಡಿದ್ರಲ್ಲ ಆತ್ಮೀಯರೇ, ನಮಗಿದ್ದಂತಹ ಒಂದು ಗೊಂದಲ ಏನಂದರೆ ಶವ ತನಿಖೆ ಅಥವಾ ಶವ ಪರೀಕ್ಷೆ ಅಥವಾ inquest ಅನ್ನೋ ಪದವನ್ನು ನಾವು ಯಾರು ಕೇಳೇ ಇರೋದಿಲ್ಲ. ಸೊ ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ನಿಜವಾಗ್ಲೂ ಭಾಳ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತಷ್ಟು ಕಾನೂನಿನ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತೀನಿ. ಸೊ ಈ ಥರ ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante ಚಾನಲ್. ಸೊ ಮತ್ತೊಂದು ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಮಸ್ಕಾರ.